ನ್ಯಾಯ ಕೇಳಲು ಬಂದ ಯುವಕನೊಬ್ಬನು ಸರ್ಕಾರದ ಅಧಿಕಾರಿಗಳಿಂದಲೇ ಹಲ್ಲೆಗೆ ಒಳಗಾಗಿರುವ ಘಟನೆ ಗದಗದಲ್ಲಿ ನಡೆದಿದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ಅಕ್ಷಯ್ ಬೆಳ್ಳುಳ್ಳಿ ಎಂಬ ಯುವಕ ತನ್ನ ಗೆಳೆಯನ ಬೈಕಿಗೆ ಡಿಕ್ಕಿ ಹೊಡೆದ ಕಾರ್ ಸಂಬಂಧಪಟ್ಟ ವಿಚಾರವಾಗಿ ಕಾರು ಯಾರದು, ಹೆಸರು ಹೇಳಿ ದೂರು ಕೊಡಬೇಕು ಎಂದು ಕೇಳಲು ಗದಗ್ ಉಪ ತಹಶೀಲ್ದಾರ್ ಕಚೇರಿಗೆ ತೆರಳಿದ್ದ ಕಾರು ಉಪ ತಹಶೀಲ್ದಾರ್ ಎಸ್ಡಿ ವಾಲ್ಮೀಕಿಯವರ ಪರಿಚಯಸ್ಥನದ್ದು ಎನ್ನಲಾಗಿದೆ. ವಿಚಾರಣೆಗಾಗಿ ಕಚೇರಿಗೆ ಕರೆಸಿದ ಉಪ ತಹಶೀಲ್ದಾರ್ ಎಸ್ಡಿ ವಾಲ್ಮೀಕಿ ಮತ್ತು ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ವಿದ್ಯಾಧರ್ ದೊಡ್ಡಮನಿ ಸೇರಿದಂತೆ ಮೂವರು ಸೇರಿ ಅಕ್ಷಯ್ ಮೇಲೆ ಚೇರ್ನಿಂದ ಹಲ್ಲೆ ನಡೆಸಿರುವುದು ಆರೋಪವಾಗಿದೆ. ಸರ್ಕಾರಿ ಅಧಿಕಾರಿಗಳಿಂದ ಈ ರೀತಿಯ ಗುಂಡಾಗಿರಿ ನಡೆದಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು ಹೆಚ್ಚಿನ ತನಿಖೆ ಮುಂದುವರೆದಿದೆ.
ಜಗಳ ಮಾಡಿ.